ಜೈ ಕಾಂಗ್ರೆಸ್. ವಾರ್ಡ್ ವೈಸ್ ಸೇರ್ಪಡೆ ಕಾರ್ಯಕ್ರಮವನ್ನು ಎಲ್ಲ ಕಾರ್ಪೊರೇಟರ್ಗಳು ಮಾಡುವಂತವರಿದ್ದಾರೆ. ಇವತ್ತು ಹಿಂದೆ ಅನಂತ್ ಕುಮಾರ್ ಅವರು ಈ ಭಾಗದಲ್ಲಿ ಲೋಕಸಭಾ ಸದಸ್ಯರಿದ್ದಾಗ ಅವರು ಒಂದ್ ಸ್ವಲ್ಪ ಜನಗಳ ಜೊತೆ ಕಾಂಕ್ರೀಟ್ ಹಚ್ಚುತ್ತಾ ಇದ್ರು. ಅವರ ಅದೃಷ್ಟ, ಅನಂತ್ ಕುಮಾರ್ ಅವರು ವಿಧಿವಶರಾದ್ಮೇಲೆ ಅವ್ರದ್ದೇನ್ ಕೆಲಸ ಅಂದ್ರೆ ಬೆಂಕಿ ಹಚ್ಚೋದು, ಜಗಳ ತಂದಿಕ್ಕೋದು, ಕೋಮು ಗಲಭೆ ತಂದಿಕ್ಕೋದು, ಇದೇ ಅವರ ಮುಖ್ಯವಾದ ಕೆಲಸ. ಆದ್ದರಿಂದ ಅಂತ ಅಭ್ಯರ್ಥಿ ನಮಗೆ ಬೇಡ, ನಮಗೆ ಸೌಮ್ಯವಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರು ಬೇಕು. ಅದರಿಂದ ಅವ್ರನ್ನ ನಾವೆಲ್ಲರೂ ಏನು ಕೇವಲ ಇನ್ನ ಮೂವತ್ತು ಮೂವತ್ತೆರಡು ದಿವಸ ಇದೆ, ನಾವು ಇವತ್ತಿನಿಂದಾನೇ.
ನಾವು ಬಂದಿರೋರು ಎಲ್ಲರೂ ಸಹ ಮುಖಂಡರು. ಯಾಕಂದ್ರೆ ಆ, ಅದು ವಿಶೇಷವಾಗಿ ಎಲ್ಲ ಬಹಳ ಜನ ಮಹಿಳೆಯರು ಬಂದಿದ್ದೀರಾ. ಅದು ಏಳು ಏಳುವರೆ ಆಯಿತು, ಮನೆಗೆ ಹೋಗಿ ಅಡುಗೆ ಬೇರೆ ಮಾಡಬೇಕು. ಸೊ ಹಾಗಾಗಿ ನಾನು ಹೆಚ್ಚು ಮಾತಾಡೋಕೆ ಹೋಗಿ ನಮ್ಮ ಮಹಿಳೆಯರೆಲ್ಲ ನಗ್ತಿದ್ದಾರೆ, ನಮ್ಮ ಕಷ್ಟ ಗೊತ್ತಾಗುತ್ತೆ. ಸೊ ಈಗ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಆಗಲೇ ಮಾತಾಡಿದ್ದಾರೆ, ವಿಷಯ ಏನು ಅಂತ ನಿಮ್ಗೆ ಗೊತ್ತಿದೆ. ಈಗ ನಾವು ಇದು ಒಂದು ಚುನಾವಣೆ ಅಲ್ಲ, ಇದು ಇದು ಒಂದು ಯುದ್ಧ. ಯಾಕಂದ್ರೆ ಐದು ವರ್ಷ ಅಲ್ಲ, ಹತ್ತು ವರ್ಷ ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನರು ಆಶೀರ್ವಾದ ಮಾಡಿದ್ರು, ಹೌದಾ ಇಲ್ವಾ? ಅಚ್ಛೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಯಾರಿಗಾದ್ರೂ ಬಂತ ಅಚ್ಛೇ ದಿನ್ನು? ಯಾರಿಗೆ? ಕೆಲವರು ಶ್ರೀಮಂತರಿಗೆ. ಯಾರು ಅಂತ ನಿಮ್ಗೆ ಗೊತ್ತಿದೆ. ಮೊನ್ನೆ ಇತ್ತೀಚೆಗೆ ಆ ಎಲೆಕ್ಟ್ರಲ್ ಬಾಂಡ್ ಏನೇನಾಯ್ತು, ಯಾರ್ಯಾರು ಬಿಜೆಪಿಗೆ ಲಂಚ ಕೊಟ್ಟರು ಅಂತ ನಾವೆಲ್ಲರೂ ಸಹ ನಾವು ಟಿವಿಯಲ್ಲಿ ನೋಡಿದೀವಿ, ಸಾಮಾಜಿಕ ಜಾಲತಾಣದಲ್ಲೂ ಸಹ ನಾವು ನೋಡಿದೀವಿ. ಆಮೇಲೆ ಪ್ರತಿ ವರ್ಷ ಯುವಕರಿಗೆ ಎರಡು ಕೋಟಿ ಕೆಲಸ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು.
ಸಿಗ್ತಾ ನಮ್ಮ ಯುವಕರಿಗೆ ಕೆಲಸ ಇಲ್ಲ, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ, ಹೌದಾ ಇಲ್ವಾ? ಎಲ್ಲ ನಮ್ಮ ಯುವಕರು, ಎಲ್ಲ ನಮ್ಮ ಸಹೋದರರು ಎಲ್ಲರೂ ಇಲ್ಲೇ ಇದ್ದಾರೆ. ನಿಜವಾಗ್ಲೂ ಬಹಳ ಬಹಳ ಆ, ಬೇಜಾರಾಗತ್ತೆ. ಯಾಕಂದ್ರೆ ಆಮೇಲೆ ಮಹಿಳೆಯರು ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಸುರಕ್ಷತೆ ಇರಬೇಕು. ಆದರೆ ಏನಾಗ್ತಿದೆ ನಾವು ಸಹ ನೋಡ್ತೀವಿ. ಹತ್ತು ವರ್ಷ ಹಿಂದೆ ಗ್ಯಾಸ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಿದೆ ನಾವೆಲ್ಲರೂ ಸಹ ನೋಡಿದೀವಿ. ಪೆಟ್ರೋಲ್ ಡೀಸೆಲ್ ಅಂತೂ ನಿಮಗೆ ಗೊತ್ತಿದೆ. ಬೆಲೆ ಏರಿಕೆ ಮಧ್ಯಮ ವರ್ಗದವರು ಮಧ್ಯಮ ವರ್ಗದವರಿಗೆ ಎಷ್ಟು ಬೆಲೆ ಏರಿಕೆ ತೊಂದರೆ ಆಗ್ತಿದೆ ತಮ್ಗೆ ಎಲ್ರಿಗೂ ಗೊತ್ತಿದೆ, ಹೌದಾ ಇಲ್ವಾ? ಹೌದು. ಈಗ ನಮಗೆ ನಿಜವಾಗ್ಲೂ ಈಗ ಒಂದು ತಿಂಗಳು ಕರೆಕ್ಟ್ ಆಗಿದೆ, ನಮಗೆ ಜವಾಬ್ದಾರಿ ಹೆಚ್ಚಾಗಿದೆ. ಯಾಕಂದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂದ್ರೆ ಅವರು ಇಷ್ಟು ವರ್ಷ ಕೆಲಸ ಮಾಡಿಲ್ಲ. ಕೆಲಸ ಮಾಡಿದ್ರೆ ಅವರು ಬಂದು ಈ ಕೆಲಸ ಮಾಡಿದ್ದೀನಿ, ನನಗೆ ವೋಟ್ ಹಾಕಿ ಅಂತ ಅವರು ತೋರಿಸ್ತಾರೆ ನನಗೆ. ಆದರೆ ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ಟಿ ವಿಯಲ್ಲಾಗಿರ್ಬೋದು, ಸಾಮಾಜಿಕ ಜಾಲತಾಣದಾಗಿರ್ಬೋದು, ಬರೀ ಸುಳ್ಳು. ಆಮೇಲೆ ನಾವು ಎಲ್ಲೋ ಒಂದ್ ಕಡೆ ಆಲೋಚನೆ ಮಾಡಬೇಕಾಗತ್ತೆ, ನಮಗೆ ನಮಗೆ ನಿಮಗೆ ದೇಶ ಕಟ್ಟೋರ್ ಬೇಕಾ, ದೇಶ ಒಡೆಯೋರ್ ಬೇಕಾ, ನೀವು ಆಲೋಚನೆ ಮಾಡ್ಬೇಕಾಗತ್ತೆ. ನಮಗೆ ಯಾರು ಕೆಲಸ ಮಾಡ್ತಾರೋ ಅವರು ಒಬ್ಬ ಜನಪ್ರತಿನಿಧಿಯಾಗಿ ಬರ್ತಾರೋ, ಇಲ್ಲ ಅಂದ್ರೆ ಬೇರೆ ರಾಜ್ಯಗಳು ಸುತ್ತಕೊಂಡು ಕೋಮುಗಲಭೆ ಸೃಷ್ಟಿ ಮಾಡೋರು, ಬೆಂಕಿ ಹಚ್ಚೋರು ಮತ್ತೊಮ್ಮೆ ಬರ್ಬೇಕಾ ಅಂತ ನಾವೆಲ್ಲೋ ಒಂದ್ ಕಡೆ ಆಲೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನಾನು ನಿಮಗೆ ಪ್ರತಿಯೊಬ್ಬರಿಗೂ ನಾನು ಕೈ ಜೋಡಿಸಿ ನಾನು ಮನವಿ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಹತ್ತು ತಿಂಗಳ ಹಿಂದೆ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತೈದು ಸೀಟ್ ಬಂತು. ನಮ್ಮ ಎಲ್ಲ ಹಿರಿಯರು ನಮ್ಮ ಎಲ್ಲ ಹಿರಿಯರು ಹೇಳಿದ್ರು, ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅಂತ. ನಾವು ನುಡಿದಂತೆ ನಾವು ನಡೆದಿದೀವಾ ಇಲ್ವಾ? ಮಹಿಳೆಯರಿಗಾಗಿರ್ಲಿ, ಯುವಕರಿಗಾಗಿರ್ಲಿ, ಪ್ರತಿಯೊಂದು ಗ್ಯಾರಂಟಿ ಅದು ಈಗ ಕರ್ನಾಟಕದಲ್ಲಿ ಮೂಲೆ ಮೂಲೆ ಹೋದಾಗ ನಿಜವಾಗ್ಲೂ ನಮಗೆ ಮಹಿಳೆಯರು ಆಶೀರ್ವಾದ ಮಾಡ್ತಿದ್ದಾರೆ. ನನಗೆ ನಿಜವಾಗ್ಲೂ ಒಬ್ಬ ವಯಸ್ಸಾಗಿರೋ ಒಬ್ಬ ಅಜ್ಜಿ ಸಿಕ್ಕಿದ್ರು, ಅಮ್ಮ ನನಗೆ ನನ್ನ ಮಗ ಹತ್ರ ಕೈ ಚಾಚೋ ಅವಶ್ಯಕತೆ ಇಲ್ಲ, ನಾನೇ ಈಗ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು ಅಂತ ಹೇಳಿದ್ರು. ಆಮೇಲೆ ಒಬ್ಬ ಇನ್ನೊಬ್ಬ ತಾಯಿ, ನಾನು ಕೂಡ ನನ್ನ ಮಗನ ಫೀಸ್ ಕಟ್ಟ ಕಟ್ತಾ ಇದ್ದೀನಿ ಅಂತ ಹೇಳಿದ್ರು ಈ ಗೃಹಲಕ್ಷ್ಮಿ ಯೋಜನೆಯಿಂದ. ಕರೆಂಟು ನಿಮಗ್ ಗೊತ್ತಿದೆ, ಬಹಳ ಜನರಿಗೆ ಈಗ ಕರೆಂಟು ಫ್ರೀ ಆಗಿದೆ, ಹೌದಾ ಇಲ್ವಾ? ಆಮೇಲೆ ಅಕ್ಕಿ ಜನರು, ನಮ್ಮ ಸಿದ್ದರಾಮಯ್ಯ ಸರ್ ಅವರು ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ನಮಗೆ ನಿಜವಾಗ್ಲೂ ಊಟ ಸಿಗಬೇಕು. ಕೊರೋನಾ ಟೈಮಲ್ಲಂತೂ ನಮಗಿದೆ ಅಕ್ಕಿ ಜನರಿಗೆ ಉಪಯೋಗ ಆಗಿದ್ದು, ಹೌದಾ ಇಲ್ವಾ? ಇದರಲ್ಲೂ ರಾಜಕೀಯ ಮಾಡಿದ್ರು. ನಾವು ಐದು ಕೆ ಜಿ ಅಕ್ಕಿ ಕೇಂದ್ರದಿಂದ ನಮಗೆ ನಾವು ಖರೀದಿ ಮಾಡಬೇಕಾಗಿತ್ತು. ಜನರಿಗೆ ಅಕ್ಕಿನೂ ಕೊಡದಿರ ನಿಜವಾಗ್ಲೂ ಕೇಂದ್ರ ಸರ್ಕಾರ ಮಾಡಿದ್ರಲ್ಲ. ಆಮೇಲೆ ಯುವಕರಾಗಿರ್ಬೋದು, ಈಗ ನಿಮಗೆ ಗೊತ್ತಿದೆ, ಈಗ ಎಂಟು ವಿಧಾನಸಭಾ ಕ್ಷೇತ್ರ ಇದೆ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ. ಇದು ನಾನು ಅಲ್ಲ ಅಭ್ಯರ್ಥಿ, ತಾವು. ಯಾಕಂದ್ರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ. ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ಬೇಕಾ, ಇಲ್ಲಾಂದ್ರೆ ಕೋಮುಗಲಭೆ ಆಗ್ಬೇಕಾ, ನಾವು ಇನ್ನೊಂದು ಕಡೆ ಆಲೋಚನೆ ಮಾಡಬೇಕಾಗಿದೆ. ಹಿಂದೆ ಐದು ವರ್ಷ ಹಿಂದೆ ಇಪ್ಪತ್ತೈದು ಜನ ಬಿಜೆಪಿಯಿಂದ ಸಂಸದರು ಹೋಗಿದ್ರು ಪಾರ್ಲಿಮೆಂಟ್ಗೆ. ಅವರು ನಮ್ಮ ಕನ್ನಡಿಗರ ಪರವಾಗಿ ನಾವು ಮಾತಾಡಿದ್ರ? ನಮ್ಮ ರಾಜ್ಯಕ್ಕೆ ಜಿ ಎಸ್ ಟಿ ಇಂದ ಅನ್ಯಾಯ ಆಗ್ತಿದೆ ಅಂತ ಮಾತಾಡಿದ್ರ? ಇಲ್ಲ. ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಅಷ್ಟೇ, ನಿಮಗೆ ಪ್ರತಿಯೊಬ್ಬರಿಗೂ ನೂರು ಜನ, ಐನೂರು ಜನ, ಸಾವಿರ ಜನ ಗೊತ್ತಿರ್ತಾರೆ. ಯಾಕಂದ್ರೆ ನೀವೆಲ್ಲರೂ ಅಷ್ಟೇ ಮುಖಂಡರು. ಹಾಗಾಗಿ ನಾನು ನಿಮಗೆ ಕೈ ಜೋಡಿಸಿ ನಾನು ಮನವಿ ಮಾಡ್ತೀನಿ, ಇವತ್ತಿಂದ ನಾವು ಒಂದು ತಿಂಗಳು ನಾವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೂರಕ್ಕೂ ನೂರು ಪರ್ಸೆಂಟ್ ನಮ್ಮ ಇಡೀ ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ನಾನು ಮತ್ತೊಮ್ಮೆ ಎಲ್ಲ ನಮ್ಮ ಹಿರಿಯರಿಗೆ ನಾನು ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.